ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂವತ್ತೆಂಟು ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ manthargowda ಭೂಮಿಪೂಜೆ ನೆರವೇರಿಸಿದರು. ಗ್ರಾಮ ವ್ಯಾಪ್ತಿಯಲ್ಲಿ ಮೂವತ್ತೆಂಟು ಲಕ್ಷ ರು ವೆಚ್ಚದಲ್ಲಿ ವಿವಿಧ ಸಂಪರ್ಕ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರು ಭೂಮಿಪೂಜೆ ನೆರವೇರಿಸಿ ಮಾತನಾಡಿದರು. ನಂಜರಾಜಪಟ್ಟಣ ಗ್ರಾಮ ಪಂಚಾಯಿತಿ ಒಂದರಲ್ಲಿ ವಿವಿಧ ಅನುದಾನಗಳನ್ನು ಬಳಸಿಕೊಂಡು ಈಗಾಗಲೇ ಒಂದು ಕೋಟಿ ಮೊತ್ತದ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಹಲವು ಕಾಮಗಾರಿಗಳು ಬಹುತೇಕ ಪೂರ್ಣಗೊಂಡಿದೆ. ಗ್ರಾಮಸ್ಥರು ರಸ್ತೆ ಅಭಿವೃದ್ಧಿಗೆ ಎಲ್ಲಾ ರೀತಿಯ ಸಹಕಾರ ನೀಡಬೇಕಿದೆ. ತೋಟದ ನಡುವೆ ಇರುವ ರಸ್ತೆಗಳು ಮರದಿಂದ ಬೀಳುವ ಮಳೆ ಹನಿಯಿಂದ ಹಾನಿಯಾಗುತ್ತಿದ್ದು, ಮರಗಳನ್ನು ಕಪಾತು ಮಾಡಿ ಸಹಕಾರ ನೀಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಶ್ವ, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, kushalnagara ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಹೊಡಿತಲ್ಲ, ನೀವು ಹೊಡಿಯ. ಇಲ್ಲ ಇಲ್ಲ, ಹೊಡಿ ಹೊಡಿ. ಬೇಡ ಹೊಡಿಯಪ್ಪ. ಆ ಕಡೆ ಈ ಕಡೆ ಹಂಗ್ ತಿರ್ಗ. ನಮ್ಮ ಮುಖ್ಯಮಂತ್ರಿಯವರು ವಿಶೇಷವಾಗಿ ನಮಗೆ ಅನುದಾನ ತಲುಪಿಸುವಂಥ ಸಂದರ್ಭದಲ್ಲಿ ಹತ್ತೊಂಬತ್ತು ಕೋಟಿ ರೂಪಾಯಿ ನಮ್ಮ ಆರ್ ಡಿ ಪಿ ಆರ್ಗೆ, ಅಂದರೆ ವಿಲೇಜ್ ಲಿಮಿಟ್ ರೋಡ್ಸ್ಗೆ ಹಲವಾರು ರಸ್ತೆಗಳಿಗೆ ಅಭಿವೃದ್ಧಿಗೆ ಮಾಡಲಿಕ್ಕೆ ನಾವು ಜವಾಬ್ದಾರಿ ತಗೊಂಡಿದ್ದು. ಏನಕ್ಕೆ ಅಂತಂದ್ರೆ ಕೆಲವು ನಮ್ಮ ಸ್ನೇಹಿತರುಗಳು ಟೀಕೆ ಮಾಡ್ತಿದ್ರು, ಅಭಿವೃದ್ಧಿಗೆ ದುಡ್ಡಿಲ್ಲ, ಇದ್ದಿಲ್ಲ, ಅದಿಲ್ಲ ಅಂತ. ಇದೇ ಒಂದು ಇದು ಹತ್ತೊಂಬತ್ತು ಕೋಟಿ ರೂಪಾಯಿ ಮೊನ್ನೆಯಿಂದ ಒಂದೊಂದು ಕಡೆಯಿಂದ ಒಂದೊಂದು ಪಂಚಾಯತಿಯಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ಇಲ್ಲಿಗೆ ನಮ್ಮ ಪರ್ಲಕೋಟಿ ಮನೆ, ನಮ್ಮ ನಂಜರಾಯಪಟ್ಟಣ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಲ್ಲಿ ಹತ್ತು ಲಕ್ಷ ರೂಪಾಯಿ ಕಾಮಗಾರಿಗೆ ಕಾಂಕ್ರೀಟ್ ರೋಡು ಒಂದು ಪ್ಯಾಕೇಜ್ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಪ್ರಕಾರದಲ್ಲಿ ನಮ್ಮ ನಂಜರಾಯಪಟ್ಟಣ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅರವತ್ತೈದು ಲಕ್ಷ ಅರವತ್ಮೂರು ಸಾವಿರ ರೂಪಾಯಿದು ಕೆಲಸ ಆಗಿದೆ. C M G S Y ಇರ್ಬೋದು, ಅದೇ ರೀತಿಲಿ ನಮ್ದು ಫಿಫ್ಟಿ ಫಿಫ್ಟಿ ಫೋರ್ ಅಡಿಲಿ ಕಾಮಗಾರಿ ಇರ್ಬೋದು, ಆಮೇಲೆ ತರ್ಟಿ ಫಿಫ್ಟಿ ಫೋರ್ ಕಾಮಗಾರಿ ಇರೋದು, ಆಮೇಲೆ ಆರೋಗ್ಯ ಇಲಾಖೆದು ಆ ಕಾಮಗಾರಿಗಳೆಲ್ಲ ಆಗಿದೆ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದಕ್ಕೋಸ್ಕರ ಎನ್ ಡಿ ಆರ್ ಎಫ್ ಅಲ್ಲಿ ರೇ ರೈನ್ ಡ್ಯಾಮೇಜ್ ಗ್ರಾಂಟ್ನು ಆಗಿ ಟೋಟಲ್ ಆಗಿ ಅರವತ್ಮೂರು ಲಕ್ಷ ಇನ್ನು ಒಂದು ವರ್ಷದಲ್ಲಿ ಕಾಮಗಾರಿ ಆಗಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ. ಕಂಟಿನ್ಯೂಯೇಷನ್ ಆಗಿರ್ಬೋದು, ಇಲ್ಲಾಂದ್ರೆ ಹೊಸ ವಿಲೇಜ್ ರೋಡ್ಸ್ ಇರ್ಬೋದು. ಹೌದು, ನೀವ್ ಹೇಳ್ದಂಗೆ ಏ ಈ ರೋಡ್ ಆ ರೋಡ್ ಯಾಕೆ ಅಂತಂದಾಗ ನೀವ್ ಹೇಳ್ದಂಗೆ ಯಾವುದು ನಮಗೆ ಒತ್ತಡ ಜಾಸ್ತಿ ಬಂತು ಅದಕ್ಕೆ ಕೊಟ್ಟಿದ್ವಿ. ಎಲ್ಲಾ ಊರುಗಳಿಗೆ ಆದಷ್ಟು ಬೇಗ ಕಾಮಗಾರಿ ತಗೊಳ್ಳಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ. ನಮ್ಮ ಸ್ಥಳೀಯವ್ರಿಗೆ, ಗ್ರಾಮಸ್ಥರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ದಯವಿಟ್ಟು ಎರಡು ಭಾಗ ನಿಮ್ ಜಮೀನುಗಳೇ, ಎಲ್ಲಿ ಜಾಗ ಬಿಟ್ಕೊಡ್ಬೇಕಾಗ್ಬೋದು, ಎಲ್ಲಿ ಜಾಗ ಅಗಲೀಕರಣ ಮಾಡ್ಕೊಡ್ಬೇಕಾಗ್ಬೋದು. ದಯವಿಟ್ಟು ಕೈ ಮುಗ್ದು ಏನ್ ಕೇಳ್ಕೊತೀನಿ ಅಂತಂದ್ರೆ, ರೋಡಿಗೆ ಸಣ್ಣಗಾಗಕ್ಕೆ ಬಿಡಕ್ಕೆ ಅವಕಾಶ ಮಾಡಬೇಡಿ. ಕಾಂಟ್ರಾಕ್ಟರ್ಗಳಿಗೆ ಅವಕಾಶ ಖುಷಿ ಆಯ್ತದೆ. ನೀವೆಲ್ಲಿ ಯಾವಾಗ ಕಡಿಮೆ ಮಾಡ್ತೀರೋ ಅವ್ರ ಕ್ವಾಂಟಿಟಿ ಗಿಂಟಿಟಿ ಕಡಿಮೆ ಮಾಡ್ಕೊಳಕ್ ಅವಕಾಶ ಮಾಡಬೇಡಿ. ಗುಣಮಟ್ಟ ಕಾಮಗಾರಿಗಳು ಮಾಡಿಸ್ಕೊಳ್ಳಿ. ನಾವು ನಿಮ್ ಜೊತೆಲಿ ನಿಂತ್ಕೊಂಡು, ಈಗ ನೀವ್ ಹೇಳ್ದಂಗೆ ಈ ಮನೆ ಈ ಈ ರೋಡ್ ಹಾಳಾಗ್ತಾರದು ಯಾವ ವಿಚಾರದಲ್ಲಿ?
ಮರದನಿಂದ. ಅದನ್ನ ದಯವಿಟ್ಟು ಮರ್ಕಪತ್ ಮಾಡೋಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಜಾಸ್ತಿ ರೋಡ್ ಸೈಡಲ್ಲಿ ನೀವು ಕೆಚ್ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ರೋಡಿಂದ ಬಳಕೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಈ ಗ್ರಾಮಸ್ಥರಿಗೆ ಒಳ್ಳೇದಾಗ್ಲಿ. ರೋಡ್ ಮುಖಾಂತರ ರೋಡ್ ಚೆನ್ನಾಗಾಗ್ಬಿಟ್ರೆ ಫಾಸ್ಟ್ ಹೋಗೋದಲ್ಲ, ತಾಳ್ಮೇಲೆ ಓಡಿಸ್ಲಿ, ಒಳ್ಳೆ ರೀತಿಲಿ ಈ ಕನೆಕ್ಷನ್ ಮೇನ್ ರೋಡ್ಗಾಗಿರೋದ್ರಿಂದ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
ಇವತ್ತು ಇವತ್ತು ಎಲ್ಲೆಲ್ಲಿ ಏನೇನು ಕಾಮಗಾರಿ ಎಷ್ಟೆಷ್ಟು?